ಸಿನಿಮಾ ಕಥೆ ಕಟ್ಟಿ ಚಿನ್ನದ ಸರ ಕಳ್ಳತನ, ಮಹಿಳೆಗೆ ಮಂಕುಬೂದಿ ಎರಚಿದ ಖದೀಮರು. ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದು ಹಳೆ ಮಾತು. ಆದ್ರೆ ಈ ಮಾತು ಸುಳ್ಳು ಮಾಡ್ಲೇಬಾರ್ದು ಅಂತ ಕೆಲವರು ಹಠಕ್ಕೆ ಬಿದ್ದಿರ್ತಾರೆ. ಚಾಮರಾಜನಗರದಲ್ಲೂ ಹಾಗೆ ಆಗಿದೆ. ಚಾಮರಾಜನಗರ ಗಂಗಾವಾಡಿಯ ಮಹದೇವಮ್ಮ ಎಂಬಾಕೆ ಯಳಂದೂರು ಸಂತೆಗೆ ಬಂದಿದ್ರು. ಈ ವೇಳೆ ಇಬ್ಬರು ಮಹಿಳೆಯರು ಎದುರಾಗಿದ್ದಾರೆ. ಇದ್ದಕ್ಕಿದ್ದಂತೆ ಕತೆ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ನನ್ನ ತಂಗಿ ಅನೈತಿಕ ಸಂಬಂಧದಿಂದ ಗರ್ಭಿಣಿಯಾಗಿದ್ದಾಳೆ, ಆಕೆಗೆ ಅಬಾರ್ಷನ್ ಮಾಡಿಸ್ಬೇಕು, ನಮ್ ಹತ್ರ ಹಣ ಇಲ್ಲ, ಸಹಾಯ ಮಾಡಿ ಅಂತ ಮಹದೇವಮ್ಮನ ಹತ್ರ ಅಪರಿಚಿತ ಮಹಿಳೆಯರು ಬೇಡ್ಕೊಂಡಿದ್ದಾರೆ. ಅಲ್ಲದೆ 108 ಗ್ರಾಂ ಚಿನ್ನದ ಒಡವೆ ಇದೆ, ದಯವಿಟ್ಟು ಮಾರಿಸ್ಕೊಡಿ ಅಂದಿದ್ರಂತೆ. ಈ ವೇಳೆ ಎಂಟ್ರಿ ಕೊಟ್ಟ ವ್ಯಕ್ತಿಯೊಬ್ಬ 20,000 ರೂಪಾಯಿ ಕೊಡ್ತೀನಿ, ನನಗೆ ಚಿನ್ನ ಕೊಡಿ ಅಂದಿದ್ದ. ಆದ್ರೆ ಇದಕ್ಕೆ ಒಪ್ಪದ ಮಹಿಳೆಯರು ನೀವೇ 108 ಗ್ರಾಂ ಚಿನ್ನ ತಗೊಳ್ಳಿ ಅಂತ ಮಹದೇವಮ್ಮನ ಬಳಿ ವರಾತ ತೆಗೆದಿದ್ದಾರೆ. ನಾಳೆ ನೀವು 50,000 ಕೊಟ್ರೆ ಸಾಕು ಅಂದ್ರಂತೆ. ಅಷ್ಟೇ ಅಲ್ಲ, ನಮ್ಮ ಬಳಿ ಇರೋ ಜಾಸ್ತಿ ಚಿನ್ನವನ್ನ ಯಾರೂ ಖರೀದಿ ಮಾಡ್ತಾ ಇಲ್ಲ, ಹಾಗಾಗಿ ನಿಮ್ಮ ಚಿನ್ನದ ಚೈನ್ ಕೊಡಿ, ಅದನ್ನ ಅಡ ಇಟ್ಟು ಹಣ ಪಡಿತೀವಿ, ನಾಳೆ 50,000 ತನ್ನಿ ಸರ ಪಡಿಬೋದು ಅಂದಿದ್ದಾರೆ. ನಂಬಿದ ಮಹದೇವಮ್ಮ ಕುತ್ತಿಗೆಯಲ್ಲಿದ್ದ ಸರ ಬಿಚ್ಕೊಟ್ಟಿದ್ದಾರೆ. ಆಗ ನಿಮಿಷಾರ್ಧದಲ್ಲಿ ಖತರ್ನಾಕ್ ಕಳ್ಳಿಯರು ಎಸ್ಕೇಪ್ ಆಗಿದ್ದಾರೆ. ಮಾರನೇ ದಿನ ಅದೇ ಸ್ಥಳಕ್ಕೆ ಬಂದ ಮಹದೇವಮ್ಮ ಆ ಹೆಂಗಸರು ನೀಡಿದ್ದ ಮೊಬೈಲ್ಗೆ ಕಾಲ್ ಮಾಡಿದ್ದಾರೆ. ಆದ್ರೆ ಅದು ಸ್ವಿಚ್ ಆಫ್ ಆಗಿದೆ. ಇನ್ನು ಮಹದೇವಮ್ಮ ಚಿನ್ನದ ಅಂಗಡಿಗೆ ಹೋಗಿ ಅಪರಿಚಿತ ಹೆಂಗಸರು ಕೊಟ್ಟಿದ್ದ 108 ಗ್ರಾಂ ಚಿನ್ನದ ಒಡವೆ ಚೆಕ್ ಮಾಡಿಸಿದಾಗ ಅದು ನಕಲಿ ಅನ್ನೋದು ಗೊತ್ತಾಗಿದೆ.
ನನ್ನ ತಂಗಿ ಒಬ್ಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಆ ಪಾಪು ತೆಗಿಸ್ಬೇಕು, ನನ್ಗೆ ಆಟ್ ಪ್ಲಮಮ್ಮು, ನನ್ನ ಗಂಡ ಕುಡ್ಕ, ನಿಮ್ಮ ಸರ ಕೊಡಿ, ಇದು ತಕೊಳ್ಳಿ, ನಮ್ಮದು 108 ಗ್ರಾಮ್ಸ್ ಅದ ಅಂದ್ರೆ ನಮ್ಮದು 25 ಗ್ರಾಮ್ಸ್ ಅಂದರೆ ನಿಮ್ಮ ಸರ ಕೊಡಿ, ನಿಮ್ಮ ನನ್ನ ಸರ ಕೊಡಲ್ಲ ಅಂತ ಹೇಳ್ದೆ. ನಿಮ್ಮ ಸರ ಕೊಡಿ, ನಾಳೆಗೆ ನೀವು ತಗೊಂಬಂದಾಗ ನಿಮ್ಮ ಒಡವೆನ ನಿಮಗೆ ಕೊಡ್ತೀವಿ, ನೀವು 50,000 ಕೊಟ್ಟಾಗ ನಮಗೆ ಇಸ್ಕೊಂಡೈತಿ, ಕಳ್ಕೊಡಿ ನಿಮ್ಮ ಸರನ ಅಂತ ನನ್ನ ಕತ್ತಿನಿಂದ ಸರ ಕಳಿಸ್ಕೊಂಡು.
ಯಾವಾಗ ಅಪರಿಚಿತ ಹೆಂಗಸರು ನೀಡಿದ್ದ ಒಡವೆ ನಕಲಿ ಅಂತ ಗೊತ್ತಾಯಿತೋ ಆಗ ಮಹದೇವಮ್ಮ ಯಳಂದೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪೊಲೀಸರು ತನಿಖೆಗೆ ಮುಂದಾದಾಗ ಯಳಂದೂರು ಹೊನ್ನೂರು ರಸ್ತೆಯಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದ ಇಬ್ಬರು ಹೆಂಗಸರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ನಕಲಿ ಚಿನ್ನ ಕೊಟ್ಟು ಅಸಲಿ ಚಿನ್ನ ಎಗರಿಸಿದ್ದೇ ನಾವು ಅಂತ ಒಪ್ಕೊಂಡಿದ್ದಾರೆ.
ಏನು ಮಹಾದೇವಮ್ಮ ಅವರಿಗೆ ವಂಚನೆಯನ್ನು ಮಾಡಿದರು, ಅದು ಇದೇ ಮಹಿಳೆಯರು ಅಂತ ಗೊತ್ತಾಯಿತು. ಅವರಿಂದ ಮಹದೇವರಮ್ಮನಿಂದ ಪಡ್ಕೊಂಡಿದ್ದಂಥ 15 ಗ್ರಾಮ್ ಚಿನ್ನದ ಸರವನ್ನು ವಶಕ್ಕೆ ಪಡ್ಕೊಂಡ್ವಿ. ಅದನ್ನು ಪತ್ತೆ ಹಚ್ಚಿ ವಶಕ್ಕೆ ಪಡ್ಕೊಂಡಿದ್ದಾರೆ. ನಂತರ ಅವರನ್ನು ತನಿಖಾ ಕ್ರಮವನ್ನು ಮುಂದುವರಿಸಿಬಿಟ್ಟು ಅವರನ್ನು ಬಂಧನಕ್ಕೆ ಒಳಪಡಿಸಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ.
ಇನ್ನೊಬ್ಬ ಆರೋಪಿ ವೆಂಕಟೇಶ್ ತಲೆಮರೆಸಿಕೊಂಡಿದ್ದಾನೆ. ಕಿಂಗ್ ಪಿನ್ ವೆಂಕಟೇಶನೇ ಅನ್ನುವ ಅನುಮಾನ ಇದ್ದು ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಪೊಲೀಸರು ಶೀಘ್ರದಲ್ಲೇ ಆರೋಪಿಗಳನ್ನ ಬಂಧಿಸಿದ ಕಾರಣ ಮಹಿಳೆಯ ಸರ ವಾಪಸ್ ಸಿಕ್ಕಿದೆ. Puttaraj, Asianet Suvarna News, Chamarajanagar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.